ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೆನೇ ಭಾಗ 4. ಮಾಮ್ ಮಾಮ್ ಅರಚುತ್ತಾ ಒಳ ಬಂದಳು ತ್ರಿಷಾ. ಯಾಕಮ್ಮ, ಏನಾಯಿತು? ಶಾಂತಿಯಿಂದ ಕೇಳಿದರು ರೂಪಾ. ಇನ್ನೂ ಏನಾಗಬೇಕು, ನಿನ್ನ ಗೆಳತಿ ಶಾಂಭವಿ ಮಗಳು ಮೀನಾಳನ್ನ ಕರೆದುಕೊಂಡು ಬರಲು ಹೋಗಿ ನನಗೆ ಅವಮಾನ ಆಯಿತು. ಬ್ಲಡಿ ನನಗೆ ಬೈತಾನೆ. ಕಾಲನ್ನ ನೆಲಕ್ಕಪ್ಪಳಿಸಿದಳು ತ್ರಿಷಾ. ಅವಳ ಕೋಪವೆಲ್ಲ ಋಷಭ್ ಮೇಲೆ. ನೀನ್ಯಾಕೆ ನಿನ್ನಮ್ಮನ ಮಾತು ಕೇಳಲು ಹೋದೆ? ಸಿಟ್ಟಿನಿಂದ ನುಡಿದರು ರೂಪಾರೆಡೆಗೆ ಉರಿನೋಟ ಬೀರಿದರು ಗುರುರಾಜ್ ಚೌಧರಿ, ರಾಜ್ಯದ ಅಬಕಾರಿ ಸಚಿವ. ಡ್ಯಾಡ್, ನಿನ್ನ ಹೆಂಡ್ತಿನೇ ಕಣ್ಣೀರಿಟ್ಟು ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿದ್ದು. ತಾನು ತನ್ನಪ್ಪನ ಜೊತೆ ಸೇರಿದಳು. ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಮಗಳಿಗೆ ಮಗನಿಗೆ ಯಾವುದೇ ಥರದ ಬ್ಲ್ಯಾಕ್ಮೇಲ್ ಮಾಡಬೇಡ ಅಂತ ಎಂದವರೇ ಜೋರಾಗಿ ರೂಪಾರ ಕೆನ್ನೆಗೆ ಬಾರಿಸಿದರು. ಏನೊಂದು ಮಾತನಾಡದೆ ತನ್ನ ಮಗಳತ್ತ ದೀನತೆಯ ನೋಟ ಬೀರಿ ತಮ್ಮ ರೂಮಿಗೆ ಹೋದ ರೂಪಾರನ್ನ ನೋಡಿ ಮರುಗಿದಳು ತ್ರಿಷಾ. ಡ್ಯಾಡ್, ಅಮ್ಮನ ಮೇಲೆ ಕೈ ಮಾಡಬೇಡಿ ಅಂತ ಹೇಳಿಲ್ವಾ ನಾನು ಎಂದವಳು ಅವರ ಮೇಲೆ ಕೋಪಗೊಂಡು ತಮ್ಮ ಕೋಣೆಗೆ ಹೋದರೆ, ಅಮ್ಮನ ಮೇಲೆ ಕೈ ಮಾಡದೆ ಒಂದು ದಿನವೂ ಇರಲಾಗದ ಅಪ್ಪ ನಿಮಗೆ? ಬಾಗಿಲಿನಿಂದ ಬಂದ ತ್ರಿಶಾಂಕ್ ಕೇಳಿದ. ಹಾಗಲ್ವೋ, ನಿನ್ನ ಅಮ್ಮನ ಹೀಗೆ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದರೆ ನಿಮ್ಮಿಬ್ಬರನ್ನ ಅವಳ ಥರಾನೇ ಸಾಧು ಮಾಡ್ತಾಳೆ ಎಂದವರು ಮಗನ ಕೈಗೆ ಒಂದು ಫೈಲ್ ಇಟ್ಟು, ನೋಡು ಇದನ್ನು, ಆ ಕಮಿಷನರ್ ಯತೀಶ್ಚಂದ್ರ ಇದನ್ನು ಮೂವ್ ಮಾಡೋಕೆ ಬಿಡ್ತಿಲ್ಲ, ಅವನನ್ನು ಹೇಗಾದರೂ ಮಾಡಿ ಸೋಲಿಸಬೇಕು ಹಲ್ಲು ಕಡಿದು ನುಡಿದರು. ನಾನಿದನ್ನು ನೋಡ್ಕೋತೀನಿ, ಇನ್ನೊಮ್ಮೆ ಅಮ್ಮನ ಮೇಲೆ ಕೈ ಮಾಡಬೇಡಿ ಎಂದವ ತನ್ನಮ್ಮನ ಸಮಾಧಾನ ಮಾಡಲು ಅವರ ರೂಮಿಗೆ ನಡೆದ. ಹೇಗಾದರೂ ಮಾಡಿ ಅವನ ಮಟ್ಟ ಹಾಕಬೇಕು ನಿಂತಲ್ಲೇ ಖುದ್ದು ಹೋದರು ಗುರುರಾಜ್. ಇದು ಚೌಧರಿ ಫ್ಯಾಮಿಲಿ. ಗುರುರಾಜ್ ಚೌಧರಿ ಸಮಾಜದ ಗಣ್ಯ ವ್ಯಕ್ತಿ, ಆದರೆ ಗೋಮುಖ ವ್ಯಾಘ್ರ. ಸಚಿವನ ಸ್ಥಾನದಲ್ಲಿ ನಿಂತು ಎಲ್ಲ ಕೆಟ್ಟ ಕೆಲಸಗಳನ್ನು ಮಾಡುವವ. ಇವರ ಮೋಸಕ್ಕೆ ಬಲಿಯಾಗಿ ಇವರ ಮಡದಿಯಾಗಿರುವವರು ರೂಪಾ. ಪ್ರೀತಿಸಿ ಮದುವೆಯಾದ ತಪ್ಪಿಗೆ ಅವರು ಕೊಡುವ ಎಲ್ಲ ಹಿಂಸೆ ತಡೆದು ಬದುಕುತ್ತಿದ್ದಾರೆ. ಇವರ ಮುದ್ದಿನ ಮಗಳು ತ್ರಿಷಾ ಈಗಷ್ಟೇ ಎರಡನೇ ವರ್ಷದ ಇಂಜಿನಿಯರಿಂಗ್ ಮಾಡುತ್ತಿದ್ದಾಳೆ. ಹೊರಗಿನಿಂದ ಹೊರಟು ದೊಡ್ಡ ಮನೆ ಮಗಳೆಂಬ ಜಂಬ, ಆದರೆ ಹೊರಗೆ ಕಾಣುವಷ್ಟು ಕಟುವಲ್ಲ ಇವಳ ಹೃದಯ. ಮಗ ತ್ರಿಶಾನ್ ಬೆಂಗಳೂರಿನ ಪ್ರತಿಷ್ಠಿತ ಹಾಸ್ಪಿಟಲ್ ತ್ರಿಷಾನಲ್ಲಿ ವೈದ್ಯ. ಅವರದೇ ಆಸ್ಪತ್ರೆ, ಆದರೂ ಅಲ್ಲಿಯೇ ವರ್ಕ್ ಮಾಡುತ್ತಿದ್ದಾನೆ. ಇವನ ಗುಣ ಮುಂದೆ ನೋಡೋಣ.
ತನ್ನ ಕೋಟ್ ಮೇಲೆ ಹಾಸ್ಯವಾಗಿ ಬರೆದು ತನ್ನನ್ನ ಪೇಚಾಟಕ್ಕೆ ಸಿಲುಕಿಸಿದವಳ ಹುಡುಕಿ ಸೋತ ಚಿರಾಯು. ಅದೆಷ್ಟೇ ಹುಡುಕಿದರೂ ಸಿಗಲಿಲ್ಲ ಅವಳು. ಕೊನೆಗೆ ತನ್ನ ತಂಗಿಯ ನೆನಪಾಗಿ ಕರೆ ಮಾಡಿದ. ಪರದೆ ಮೇಲೆ ಅಣ್ಣ ಎಂಬ ಹೆಸರು ನೋಡೇ ಚಾರು ಮುಖವರಳಿತು. ಕ್ಲಾಸ್ ಮುಗಿದಿದ್ದರೂ ಸುತ್ತ ಹುಡುಗಿಯರನ್ನ ಕೂರಿಸಿಕೊಂಡು ಹರಟೆ ಹೊಡೆಯುತ್ತಿರುವಾಗ ಅವನ ಕರೆ ಬಂದಿತ್ತು. ಹೇಳೋ. ರಿಷ್ಯಂತ್ ಒಬ್ಬನಿಗೆ ಬಿಟ್ಟು ಯಾರಿಗೂ ಮರ್ಯಾದೆ ಕೊಟ್ಟು ಅಭ್ಯಾಸವೇ ಇಲ್ಲ ಅವಳಿಗೆ. ಚಾರು ಎಲ್ಲೇ ಇದೀಯಾ? ಬೇಸರದಿ ಕೇಳಿದ. ಯಾಕೋ ಬೇಜಾರಲ್ಲಿದೀಯಾ? ನಾನಿನ್ನೂ ಕಾಲೇಜ್ನಲ್ಲೇ ಇದ್ದೆ. ಏನಾದರೂ ಸಮಸ್ಯೆನಾ? ಅವನು ಚಾರು ಎಂದಾಗಲೇ ಅರಿಯಿತು ಅವಳಿಗೆ ಏನು ಸಮಸ್ಯೆ ಎಂದು. ಏನಿಲ್ಲ, ನಾನೀಗ ನಿನ್ನ ಪಿಕ್ ಮಾಡೋಕೆ ಬರ್ತೀನಿ, ನೀನು ಗೇಟ್ ಬಳಿ ಬಾ ಎಂದವ ಏನೊಂದೂ ಹೇಳದೆ ಕರೆ ತುಂಡರಿಸಿದ. ಐದೇ ನಿಮಿಷದಲ್ಲಿ ಕಾಲೇಜೆದುರು ಅವನ ಕಾರ್ ನಿಂತಿತು. ಏನ್ ವಿಷಯ ಸಾಹೇಬ್ರು ನನ್ನ ಪಿಕ್ ಮಾಡೋಕೆ ಬಂದಿದ್ದೀರಾ? ಮಾತಲ್ಲೇ ಕೆಣಕುತ್ತಾ ನಗಿಸೋದು ಅವಳ ಗುರಿ. ಏನಿಲ್ಲ, ಅದು ಏನಾದರೂ ತಿಂತೀಯಾ ಎಂದ ತನ್ನ ನೋಟ ಬದಲಿಸುತ್ತಾ. ಯಾಕೋ ಚಿರು, ಏನಾಯ್ತು ನಿಂಗೆ ಎಂದು ನಾಟಕವಾಡಿ ನನಗೆ ಬೇಲ್ಪುರಿ ಬೇಕು, ಅದು ರೋಡ್ ಸೈಡೇ ಎಂದಾಗ ವಿಧಿಯಿಲ್ಲದೆ ಒಂದು ಪ್ಲೇಟ್ ಕೊಡಿಸಿದ. ಈ ವಿಷಯ ಅಪ್ಪನಿಗೆ ತಿಳಿದರೆ ಇಬ್ಬರ ಗ್ರಹಚಾರ ಬಿಡಿಸುವುದಂತೂ ಖಚಿತ. ಇವಾಗ ಹೇಳಪ್ಪ, ನಿನ್ನ ಸಮಸ್ಯೆ ಏನು ಎಂದು ಕೇಳಿದವಳಿಗೆ ನಡೆದ ಅಷ್ಟೂ ಘಟನೆಯ ವಿವರಿಸಿದ. ಅಯ್ಯೋ ನನ್ನ ಮುದ್ದು ಅಣ್ಣ ಎಂದು ಜೋರಾಗಿ ನಕ್ಕು ಬಿಟ್ಟಳು. ನೀನೂ ನಗ್ತೀಯಾ ಎಂದು ಚಿರಾಯು ಮುಖ ಊದಿಸಿಕೊಂಡರೆ, ಸರಿ ನಗಲ್ಲ, ಈಗ ನಾನೇನು ಮಾಡಬೇಕು ಎಂದು ಬಲವಂತವಾಗಿ ನಗು ತಡೆದಳು ಚಾರು. ಅವಳನ್ನು ಹುಡ್ಕೋಕೆ ಹೆಲ್ಪ್ ಮಾಡು ಕೋಪಿಸಿಕೊಂಡೇ ನುಡಿದ. ಯಾಕೆ ಲೈಟಾಗಿ ಲವ್ ಆಗಿದೆನಾ? ಕಾಲೆಳೆದಳು. ಛೀ ಇಲ್ಲಪ್ಪ, ರಿವೆಂಜ್, it's revenge time ಎಂದವ ಅವಳ ಮುದ್ದು ಮುಖವ ನೆನೆಯುತ್ತಲಿದ್ದ. ಓಕೆ ಓಕೆ, ನಿಮ್ಮ ಕೋರ್ಟಲ್ಲಿ CCTV ಇಲ್ವಾ? ಅವಳೆಂದಾಗ ಅರಿವಾಗಿದ್ದು ಅವನಿಗೆ ತನ್ನ ಮಂಕುತನದ ಬಗ್ಗೆ. ಅಯ್ಯೋ, ಅವಳ ಮೇಲಿನ ಕೋಪದಲ್ಲಿ ಮರೆತೇ ಬಿಟ್ಟೆ, ಮನೆಯಲ್ಲಿ ಯಾರಿಗೂ ಈ ವಿಷಯ ಹೇಳಬೇಡ ಎಂದು ಕೋರಿಕೆ ಇಟ್ಟ. ಹೇಳಲ್ಲ, ನೀನೋ the great criminal lawyer. ಚಿರಾಯುಗೆ ಇಷ್ಟು ಚಿಕ್ಕ ವಿಷಯ ಹೊಳೆಯಲಿಲ್ವಾ? ಪರವಾಗಿಲ್ಲ, ಆದರೆ ವಾರಕ್ಕೊಮ್ಮೆ ಐಸ್ ಕ್ರೀಮ್ ಕೊಡಿಸ್ಬೇಕು ಚಿಕ್ಕ ಮಕ್ಕಳಂತೆ ಕೇಳಿದಾಗ ನಕ್ಕುತ್ತಾ ಒಪ್ಪಿದನವ. ಅಶ್ವಿನಿ, ನಿನ್ನ ಮಗ ಫೋನ್ ಮಾಡಿದ್ದನಾ? ಆಫೀಸಿನಿಂದ ಬರುತ್ತಲೇ ಕೇಳಿದರು ಸೂರ್ಯಕಾಂತ್ ಶ್ರೀವಾತ್ಸವ್. ಇಲ್ಲ ರೀ, ಒಂದು ವಾರದಿಂದ ಮಾಡಿಲ್ಲ ಸಪ್ಪೆ ಮುಖ ಮಾಡಿದರು ಅಶ್ವಿನಿ.
ಆ ಅಯೋಗ್ಯನಿಗೆ ಹೇಳಿದೆ ಪೊಲೀಸ್ ಕೆಲಸ ಬೇಡ ಅಂತ, ಅದನ್ನೇ ಆಯ್ಕೆ ಮಾಡಿಕೊಂಡು ಹೋಗಿದ್ದಾನೆ. ಅವರು ಬೈಯುತ್ತಿದ್ದದ್ದು ಬೇರೆ ಯಾರೂ ಅಲ್ಲ, ತಮ್ಮ ಮಗ ಸ್ಕಂದಗೆ, ಸ್ಕಂದ ಶ್ರೀವಾತ್ಸವ್. ದೊಡ್ಡಪ್ಪ, ನೀವು ಅವನಿಗೆ ಬೈಬೇಡಿ, he is a hero ಎಂದು ಅವರನ್ನು ಹಿಂದಿನಿಂದ ತಬ್ಬಿದಳು ವಿಸ್ಮಯ. ಇವಳೇ ಕಣ್ರೀ ನಮ್ಮ ಚಿರಾಯು ಹುಡುಗಿ. ಹೌದು ದೊಡ್ಡಪ್ಪ, ಅಣ್ಣ ಆ ಕೆಲಸದಲ್ಲಿ ತುಂಬ ಹೆಸರು ಮಾಡಿದ್ದಾನೆ ಅವರ ಮಾತಿಗೆ ಧ್ವನಿ ಸೇರಿಸಿದ ಋಷಭ್. ನಿಜ ಅಪ್ಪ, ಅಣ್ಣ ದಿನವೂ ನ್ಯೂಸ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಅವನ ಫೋಟೋ ತೋರಿ ನುಡಿದಳು ಸಂಹಿತಾ. ನೀವೆಲ್ಲ ಅವನಿಗೆ ಸಪೋರ್ಟ್ ಮಾಡಿ. ಒಳಗೆ ಪ್ರೀತಿ ಇದ್ದರೂ ಬೇಡವೆಂದ ಕೆಲಸ ಹಿಡಿದು ಹೋಗಿದ್ದಕ್ಕೆ ಕೋಪ ಅವರಿಗೆ. ಇರಲಿ ಬಿಡಿ ಬಾವ, ಮಕ್ಕಳ ಇಷ್ಟಕ್ಕೆ ನಾವೇಕೆ ಕಲ್ಲು ಹಾಕೋಣ ನುಡಿದರು ಚಂದ್ರಕಾಂತ್ ಮಡದಿ ವತ್ಸಲ. ಹೌದು ಅಣ್ಣ, ಅವನು ನಿಮ್ಮ ಹೆದರಿಕೆಗೆ ಮನೆಗೆ ಬರಲ್ಲ ಮಡದಿಯ ಜೊತೆಗೆ ಧ್ವನಿ ಕೂಡಿಸಿದರು ಚಂದ್ರಕಾಂತ್. ಏನೋ ಈ ಬಾರಿ ಬರಲಿ ಮನೆಗೆ, ಅವನಿಗಿದೆ ಇನ್ಯಾವತ್ತೂ ಮನೆ ಬಿಟ್ಟು ಹೊರಗೆ ಇರಬಾರದು ನುಡಿದು ಟೀ ಸವೆದರು. ಇದೆ ನೋಡಿ ನಮ್ಮ ಹೀರೋ ಕುಟುಂಬ. ಅಪ್ಪ ಸೂರ್ಯಕಾಂತ್ ಶ್ರೀವಾತ್ಸವ್, ಅಮ್ಮ ಅಶ್ವಿನಿ, ತಂಗಿ ಸಂಹಿತಾ, ಚಿಕ್ಕಪ್ಪ ಚಂದ್ರಕಾಂತ್ ಶ್ರೀವಾತ್ಸವ್, ಚಿಕ್ಕಮ್ಮ ವತ್ಸಲ. ಅವರ ಮಕ್ಕಳು ಋಷಭ್, ವಿಸ್ಮಯ. ಅಪ್ಪ ದೊಡ್ಡಪ್ಪನ ಬಿಸ್ನೆಸ್ ನೋಡಿಕೊಂಡಿದ್ದಾನೆ ಋಷಭ್. ವಿಸ್ಮಯ ಮೊದಲ ಇಂಜಿನಿಯರಿಂಗ್. ಸಂಹಿತಾ ನಮ್ಮ ರಿಷಂತ್ ಕಾಲೇಜಿನಲ್ಲಿ ಎರಡನೇ ವರ್ಷದ ಮೆಡಿಕಲ್ ವಿದ್ಯಾರ್ಥಿ. ಸೂರ್ಯಕಾಂತ್ ಅವರಿಗೆ ಪೊಲೀಸ್ ಕೆಲಸ ಇಷ್ಟ ಇಲ್ಲ. ಸ್ಕಂದನಿಗೆ ಈ ವಿಷಯವಾಗಿ ನಿರಾಕರಿಸಿದಾಗ ಮನೆಯಿಂದ ದೂರ ಉಳಿದ. ಮಾರನೇ ದಿನ ಬೆಳಗ್ಗೆ. Good morning wonder. ಚಾರು ಕಣ್ಣು ತೆಗೆಯುವ ಮುನ್ನವೇ ಅವಳ ಮುಂದಿದ್ದ ಅಣ್ಣ. ಗುಡ್ ಮಾರ್ನಿಂಗ್ ಅಣ್ಣ ಎಂದವಳ ಹಣೆಗೆ ಬೆಚ್ಚಗೆ ಮುತ್ತಿಟ್ಟ. ಸರಿ, ನಾನು ಹೊರಡ್ತೀನಿ, ನೀನು ಅಚ್ಯುತ್ ಜೊತೆಗೆ ಹೊರಡು, ಇಲ್ಲ ಚಿರಾಯು ಕರೆದುಕೊಂಡು ಹೋಗ್ತಾನೆ ಎಂದವ ಹೊರಡಲು ತಯಾರಾದ. ಓಕೆ ಅಣ್ಣ, ಬಾಯ್ ಎಂದವಳು ಅವನ ತಬ್ಬಿ ಬೀಳ್ಕೊಟ್ಟಳು. ಎಲ್ಲರನ್ನೂ ಕಾಡಿಸಿ ತನ್ನ ತಾತನ ಕೆನ್ನೆಗೊಂದು ಮುತ್ತಿಟ್ಟು ಅಚ್ಯುತ್ ಜೊತೆ ಬೈಕ್ನಲ್ಲಿ ಬರುತ್ತಿದ್ದಳು. ಅವಳ ಅದೃಷ್ಟವೋ ಅಚ್ಚು ದುರದೃಷ್ಟವೋ ಬೈಕ್ ಪಂಚರ್ ಆಯಿತು. ಏನೋ ನಿನ್ನ ಗಾಡಿ ಯಾವಾಗ ನೋಡಿದ್ರೂ ಇದೆ ಎಂದು ಬೈದು, ನೀನು ಬೈಕ್ ಸರಿ ಮಾಡಿಸ್ಕೊಂಡು ಬಾ, ನಾನು ಹೋಗುವೆ ಎಂದವಳು ಅವನನ್ನು ಅಲ್ಲೇ ಬಿಟ್ಟು ತಾನು ಆಟೋ ಹಿಡಿದು ಹೊರಟಳು. ಇದೊಂದೇ ಕೆಲಸವೇನೋ ಇಂದು ಅವಳು ನೆಟ್ಟಗೆ ಮಾಡಿದ್ದು. ರಸ್ತೆಯ ಮಧ್ಯದಲ್ಲಿ ಹೊಡೆದಾಡುತ್ತಿದ್ದ ಸ್ಕಂದ.
ಅದೇಕೋ ಅವನ ಕೋಪ ಎಲ್ಲೆ ಮೀರಿತ್ತು. ಯಾಕಾಗಿ ಅವರಿಗೆ ಹೊಡೆಯುತ್ತಿದ್ದನೋ ತಿಳಿದಿಲ್ಲ. ಆದರೆ ಇನ್ನೈದು ನಿಮಿಷ ಬಿಟ್ಟರೆ ಅವರ ಮರಣ ಆಗುವುದಂತೂ ಸತ್ಯ. ಆದರೆ ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಚತುರ್ವಿ ಕಣ್ಣು ಆ ಕಡೆ ಹೊರಳಿತು. ತಾನು ಕುಳಿತಿದ್ದ ಆಟೋವಿಂದ ಇಳಿದು ಅವನೆಡೆಗೆ ಓಡಿದಳು. ಅವನ ನೋಟ, ಗಾಂಭೀರ್ಯ, ಕೋಪ ಎಲ್ಲವೂ ಅವಳನ್ನ ತನ್ನತ್ತ ಸೆಳೆದಿತು. ಎಲ್ಲದಕ್ಕಿನ್ನ ಇಷ್ಟವಾಗಿದ್ದು ಅವನ ಮೀಸೆ. ಅದೇಕೋ ಸೆಳೆತ ಇತ್ತು ಅವನಲ್ಲಿ.
ಕೂಡಿಯಿಟ್ಟ ಕನಸಿನೊಡೆಯ ಕಣ್ಣ ಮುಂದೆ ಬಂದ ಸಮಯ, ನೋಡೋ ಮಿಂಚು ಕಂಗಳ, ಏನೋ ಹೇಳೋ ಹಂಬಲ, ನನ್ನ ಲೋಕ ತುಂಬಿ ಪುಳಕ ನಿಂದೇ ಸಪ್ಪಳ.
ಅವಳ ಹೃದಯ ತಾನಾಗೇ ಹಾಡಿತು. ಆ ರೌಡಿಗಳಿಗೆ ಹಾಗೇ ಆಗಬೇಕು. ಒಂದು ದಿನವೂ ಆ ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಕಾಲೇಜಿಗೆ ಹೋಗಿಲ್ಲ. ನೆರೆದವರಲ್ಲಿ ಒಬ್ಬರು ನುಡಿದಾಗ ಕೋಪ ಉಕ್ಕಿತು ಚತುರ್ವಿಗೆ.
ಸರ್ ಹೀಗಲ್ಲ, ಹೀಗೆ ಹೊಡೀರಿ ಈ ನನ್ಮಕ್ಕಳಿಗೆ ಎಂದವಳೇ ರೌಡಿಯೊಬ್ಬನ ಕೂದಲಿಡಿದು ಅವನ ಹೊಟ್ಟೆಗೆ ಗುದ್ದಿದಳು. ಆ ಹೊಡೆತ ಹೇಗಿತ್ತೆಂದರೆ ಸ್ವತಃ ಸ್ಕಂದನೇ ಬೆರಗಾಗಿ ನೋಡುತ್ತ ನಿಂತ ಅವಳನ್ನ. ಭುಜದಿಂದ ಕೊಂಚ ಕೆಳಗೆ ಬರುವ ಕೂದಲುಗಳು, ಮುದ್ದಾದ ಮುಖ, ಚಿಕ್ಕ ಚಿಕ್ಕ ಕಣ್ಣುಗಳು, ಅದೇನೋ ಸೆಳೆತ ಆ ಕಣ್ಣುಗಳಲ್ಲಿ. ನೋಡುತ್ತ ನಿಂತುಬಿಟ್ಟ.
ಕಣ್ಣ ಕಾಜಲ್ ಕೆನ್ನೆ ಬೊಟ್ಟು, ನೋಡ್ತಾ ನಿಂತೆ ಎಲ್ಲ ಬಿಟ್ಟು, ಕಂಡು ಕಾಣದ ಮೂಗು ಬೊಟ್ಟು, ಪುಣ್ಯ ಬೇಕು ನೋಡೋದಕ್ಕೂ. ಅವನ ಮನವೂ ತಾನಾಗೇ ಹಾಡಿತು. ಸರ್ ಅವಳೇ ಅರಚಿ ಅವನ ಮೇಲೆ ಪ್ರಹಾರ ಮಾಡುತ್ತಿದ್ದವನ ತಡೆದಳು. ಆಗಲೇ ಎಚ್ಚೆತ್ತವ ಇನ್ನೂ ಹೊಡೆಯುವ ಸಮಯಕ್ಕೆ ಸರಿಯಾಗಿ ಭಾರ್ಗವ್ ಬಂದು ಅವರನ್ನ ಬಿಡಿಸಿದ. ಕೈಗೆ ಗಾಯವಾದ ಕಾರಣ ಚತುರ್ವಿ ಪಕ್ಕದ ಅಂಗಡಿಯಲ್ಲಿ ಫಸ್ಟ್ ಏಡ್ ಮಾಡಿಸಿಕೊಳ್ಳುತ್ತಿದ್ದಳು. ಸರ್ ಬಿಡಿ, ಇನ್ನೂ ಹೊಡೆದರೆ ಅಷ್ಟೆ ಆಮೇಲೆ ಎಂದಾಗ. ಇವರಂಥವರು ಬದುಕಿದ್ದು ಏನು ಪ್ರಯೋಜನ ಭಾರ್ಗವ್, ಬಿಡಿ ಈ ಬ್ಲಡಿ ಬಾಸ್ಟರ್ಡ್ನ ಇಲ್ಲೇ ಸಾಯಿಸಿ ಬಿಡ್ತೀನಿ ಎಂದು ಮತ್ತೊಮ್ಮೆ ತೋಳು ಮಡಚಿದ. ಅಯ್ಯೋ ಬೇಡ ಸರ್, ಇನ್ನು ಮುಂದೆ ಇದೆಲ್ಲ ಆಗದ ರೀತಿ ನೋಡ್ಕೋತಾರೆ ಅಲ್ವೇನ್ರೋ ಎಂದಾಗ ವಿಧೇಯ ವಿದ್ಯಾರ್ಥಿಯಂತೆ ತಲೆ ಆಡಿಸಿದರು. ಓಕೆ ಸರ್, ನಾನು ಇವರನ್ನ ಅರೆಸ್ಟ್ ಮಾಡ್ತೀನಿ ಎಂದವ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದ. Miss, are you alright ಎನ್ನುತ್ತಾ ಒಳಗೆ ಬಂದವನಿಗೆ ಚೇರ್ ಹಾಕಿ ಟೀ ಕೊಟ್ಟರು ಅಲ್ಲಿನ ಮಾಲೀಕರು.
ಓ ಓಕೆ ಸರ್, ನನಗೆ ಇವೆಲ್ಲ ಏನಿಲ್ಲ ಎಂದವಳು ಒಂದು ಚಂದದ ನಗೆ ಬೀರಿದಳು. ಎನಿವೇ thank you, ತುಂಬ ಧೈರ್ಯ ಇದೆ ನಿಮಗೆ ಶೇಕ್ ಹ್ಯಾಂಡ್ ಕೊಟ್ಟ ಹೀರೋನೇ ಮುಂದಾಗಿ. ಓ ನಾನು ಹಾಗೆ ಸರ್, ಯಾರಿಗಾದರೂ ತೊಂದರೆ ಆದರೆ ಸುಮ್ಮನೆ ಇರೋಕ್ಕಾಗಲ್ಲ ಎಂದು ಶೇಕ್ ಹ್ಯಾಂಡ್ ಕೊಟ್ಟಳು. ಮೈಸೆಲ್ಫ್ ಚತುರ್ವಿ ಸರ್, ಎಲ್ಲರೂ ಚಾರೂ ಅಂತಾರೆ ನಗುತ್ತಾ ಮುದ್ದಾಗಿ ತನ್ನ ಪರಿಚಯಿಸಿಕೊಂಡಳು. ಓ ಮೈಸೆಲ್ಫ್ ಸ್ಕಂದಶ್ರೀ, ನ್ಯೂ ACP ಎಂದು ಅವನು ಚುಟುಕಾಗಿ ಪರಿಚಯಿಸಿದ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್, ಮೇಡಮ್. ದಿನವೂ ಇದೇ ಗೋಳು. ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಬಸ್ ಸ್ಟಾಪ್ನಲ್ಲಿ ನಿಲ್ಲೋಕೆ ಬಿಡ್ತಿರಲಿಲ್ಲ ವಯಸ್ಸಿನಲ್ಲಿ ಹಿರಿಯರೊಬ್ಬರು ನುಡಿದರು. ಅಲ್ಲ, ನೀವೆಲ್ಲ ಸೇರಿ ಧಮಕಿ ಹಾಕಬೇಕು ತಾನೆ? ಅವರು ಅಷ್ಟು ಮಾಡಿದರೂ ನೀವು ಸುಮ್ಮನೆ ಇದ್ದಿದ್ದಕ್ಕೆ ಅವರು ಇನ್ನೂ ಮುಂದುವರೆದುದು ಎಂದಳು ಚಾರು. ಹೌದು, ಇಂಥವರನ್ನ ಮೊದಲೇ ಸದೆಬಡಿಯಬೇಕು ಅವನು ಧ್ವನಿಗೂಡಿಸಿದ. ಸರಿನಪ್ಪ ಎಂದು ಒಪ್ಪಿದರು. ಸರಿ ಸರ್, ನಾನು ಹೊರಡ್ತೀನಿ, ಲೇಟಾಗುತ್ತೆ ಎಂದು ಮೇಲೆದ್ದ ಸ್ಕಂದ. ನಾನು ಹೋಗ್ತೀನಿ, ಕ್ಲಾಸಿದೆ ತಾನೂ ಹೊರಟಳು ಚತುರ್ವಿ. ಸರ್, ನೀವು ಯಾವ ರಸ್ತೆಲಿ ಹೋಗೋದು ಎಂದವಳನ್ನೇ ಮೇಲಿಂದ ಕೆಳಗೆ ನೋಡಿದವ ಸ್ಟೇಷನ್ ಎಂದು ಮುಂದೆ ನಡೆದ. ನಮ್ಮ ಕಾಲೇಜ್ ಸಹ ಅದೇ ರೋಡಲ್ಲಿ, ಪ್ಲೀಸ್ ಡ್ರಾಪ್ ಮಾಡ್ತೀರಾ ಮೆಲ್ಲಗೆ ಕೇಳಿದಳು. ನೋ ಅಷ್ಟೇ ಮೃದುವಾಗಿ ನುಡಿದು ಹೊರಟು ಹೋದ. ಅವನು ಹೋದ ದಿಕ್ಕನ್ನು ನೋಡುತ್ತಾ ನಕ್ಕಳು ಚಾರು. ಇಬ್ಬರನ್ನೂ ಗಮನಿಸುತ್ತಿದ್ದ ಒಬ್ಬ ವ್ಯಕ್ತಿಯ ಮುಖದಲ್ಲಿ ವ್ಯಂಗ್ಯದ ನಗುವೊಂದು ಹಾದು ಹೋಗಿತ್ತು.
ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.